ನಮಸ್ಕಾರ ಎಲ್ಲರಿಗೂ, Learn GK with Pari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು ಜನರ ಮನಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಲು, ಅವರ ಮನಸ್ಸಿನಲ್ಲಿ ಕಿಚ್ಚನ್ನು ಹೆಚ್ಚಿಸಲು ಕೆಲವೊಂದು ಪ್ರಸಿದ್ಧ ಘೋಷವಾಕ್ಯಗಳನ್ನು ಸಾರುತ್ತಾರೆ. ಅಂತಹ ಪ್ರೇರಣಾದಾಯಕ ಘೋಷವಾಕ್ಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಂಕ್ವಿಲಾಬ್ ಜಿಂದಾಬಾದ್ ಇದನ್ನು ಹೇಳಿದವರು ಭಗತ್ ಸಿಂಗ್. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡಿಸುತ್ತೇನೆ ಇದನ್ನು ಹೇಳಿದವರು ಸುಭಾಷ್ ಚಂದ್ರ ಬೋಸ್. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಇದನ್ನು ಹೇಳಿದವರು ಬಾಲಗಂಗಾಧರ ತಿಲಕ್. ಮಾಡು ಇಲ್ಲವೇ ಮಡಿ ಇದನ್ನು ಹೇಳಿದವರು ಮಹಾತ್ಮ ಗಾಂಧೀಜಿ. ಜೈ ಹಿಂದ್ ಇದನ್ನು ಹೇಳಿದವರು ಸುಭಾಷ್ ಚಂದ್ರ ಬೋಸ್. ವಂದೇ ಮಾತರಂ ಇದನ್ನು ಹೇಳಿದವರು ಬಂಕಿಮಚಂದ್ರ ಚಟರ್ಜಿ. ದೆಹಲಿ ಚಲೋ ಇದನ್ನು ಹೇಳಿದವರು ಸುಭಾಷ್ ಚಂದ್ರ ಬೋಸ್. ಸತ್ಯಮೇವ ಜಯತೆ ಇದನ್ನು ಹೇಳಿದವರು ಮದನ್ ಮೋಹನ್ ಮಾಳವೀಯ. ನಾವು ಸ್ವತಂತ್ರರಾಗಲು ಸಾಧ್ಯವಿಲ್ಲವೇ ಇದನ್ನು ಹೇಳಿದವರು ಮಂಗಲ್ ಪಾಂಡೆ. ನನ್ನ ದೇಶ ನನ್ನ ಜೀವ ಇದನ್ನು ಹೇಳಿದವರು ಕಿತ್ತೂರು ರಾಣಿ ಚೆನ್ನಮ್ಮ. ಜೈ ಜವಾನ್ ಜೈ ಕಿಸಾನ್ ಇದನ್ನು ಹೇಳಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಭಾರತ ಬಿಟ್ಟು ತೊಲಗಿ ಇದನ್ನು ಹೇಳಿದವರು ಮಹಾತ್ಮ ಗಾಂಧೀಜಿ. ಮೇರಾ ಭಾರತ್ ಮಹಾನ್ ಇದನ್ನು ಹೇಳಿದವರು ರಾಜೀವ್ ಗಾಂಧಿ. ಆರಾಮ್ ಹರಾಮ್ ಹೇ ಇದನ್ನು ಹೇಳಿದವರು ಜವಾಹರ್ಲಾಲ್ ನೆಹರು. ಸತ್ಯ ಮತ್ತು ಅಹಿಂಸೆ ನನ್ನ ದೇವರು ಇದನ್ನು ಹೇಳಿದವರು ಮಹಾತ್ಮ ಗಾಂಧೀಜಿ. ಗರೀಬಿ ಹಠಾವೋ ಇದನ್ನು ಹೇಳಿದವರು ಇಂದಿರಾ ಗಾಂಧಿ. ನಾವು ಒಗ್ಗಟ್ಟಾಗಿ ಇದ್ದರೆ ಯಾರೂ ನಮ್ಮನ್ನು ಜಯಿಸಲಾರರು ಇದನ್ನು ಹೇಳಿದವರು Sardar Vallabhbhai Patel. Simon go back ಇದನ್ನು ಹೇಳಿದವರು ಲಾಲಾ ಲಜಪತ ರಾಯ್. ಇತಿಹಾಸ ಓದದವರು ಇತಿಹಾಸ ನಿರ್ಮಿಸಲಾರರು ಇದನ್ನು ಹೇಳಿದವರು ಡಾಕ್ಟರ್ BR Ambedkar. ಸ್ನೇಹಿತರೆ, ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.